ಎರಡು ದಿನ ಭಾರತ್ ಬಂದ್ಗೆ ಕೋಟಿ ಕೋಟಿ ನಷ್ಟ ಉಂಟಾಗಿದೆ. ಎರಡು ದಿನಗಳಲ್ಲಿ ಕೆಎಸ್ಆರ್ಟಿಸಿಗೆ ಆರೂವರೆ ಕೋಟಿ ರೂಪಾಯಿ ನಷ್ಟ ಆಗಿದೆ. ಒಂದೇ ದಿನದಲ್ಲಿ ಐದು ಕೋಟಿ ರೂಪಾಯಿ ನಿನ್ನೆ ನಷ್ಟ ಆಗಿದೆ. ಇನ್ನೊಂದು ಕಡೆ ಬಿಎಂಟಿಸಿಗೆ ಎರಡು ದಿನಗಳಲ್ಲಿ ಏಳೂವರೆ ಕೋಟಿಯಷ್ಟು ನಷ್ಟ ಆಗಿದೆ. ಇನ್ನು ಒಂದು ದಿನಕ್ಕೆ ಐದು ಕೋಟಿ ರೂಪಾಯಿಯನ್ನ BMTC ಗಳಿಸ್ತಾ ಇತ್ತು. ನಿನ್ನೆ ಮೂರುವರೆ ಕೋಟಿ, ಇವತ್ತು ನಾಲ್ಕು ಕೋಟಿ ರೂಪಾಯಿ ನಷ್ಟ ಆಗಿದೆ. ಎರಡು ದಿನ ಭಾರತ್ ಬಂದ್ಗೆ ಕೋಟಿ ಕೋಟಿ ರೂಪಾಯಿ ನಷ್ಟ ಆಗಿದೆ. ಬಿಎಂಟಿಸಿಗೆ ಎರಡು ದಿನದಲ್ಲಿ ಆಗಿರೋ ಲಾಸ್ ಅಂದ್ರೆ ಏಳೂವರೆ ಕೋಟಿ. ಒಂದು ದಿನಕ್ಕೆ ಐದು ಕೋಟಿಯನ್ನ ಗಳಿಸ್ತಾ ಇತ್ತು BMTC. ನಿನ್ನೆ ಮೂರುವರೆ ಕೋಟಿ ಲಾಸ್ ಆಗಿದೆ ಬಂದ್ನಿಂದ. ಇವತ್ತು ನಾಲ್ಕು ಕೋಟಿ ರೂಪಾಯಿ ನಷ್ಟ ಆಗಿದೆ. ಒಟ್ಟು ನಿನ್ನೆ ಇವತ್ತು ಸೇರಿ ಬಿಎಂಟಿಸಿಗೆ ಆಗಿರುವಂತಹ ಲಾಸ್ ಅಂದ್ರೆ ಏಳೂವರೆ ಕೋಟಿ. ಇನ್ನು ಕೆಎಸ್ಆರ್ಟಿಸಿಗೆ ಆರೂವರೆ ಕೋಟಿಯಷ್ಟು ನಷ್ಟ ಆಗಿದೆ ಎರಡು ದಿನಗಳಲ್ಲಿ.